ಇಂದಿನ 76ನೇ ರಿಪಬ್ಲಿಕ್ ಡೇಯನ್ನು ನಾವು ಆಚರಿಸ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಈ ಗಣರಾಜ್ಯದ 76ನೇ ವರ್ಷ ಬಹಳ ಮಹತ್ವದ್ದು. ಕಾರಣ, ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಸಂವಿಧಾನ ಪ್ರಕಾರ ನಾವು ನಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಆದರೆ ಕಾರಣಾಂತರದಿಂದ ಇತ್ತೀಚೆಗೆ ಸಂವಿಧಾನದ ಎಲ್ಲ ಮೌಲ್ಯಗಳನ್ನು ಈ ಸರ್ಕಾರ, ಅಂದರೆ ಕೇಂದ್ರ ಸರ್ಕಾರ, ಅದನ್ನು ಮೂಲೆಗುಂಪು ಮಾಡ್ತಾ ಇದೆ. ಇದರಿಂದ ನಾಗರಿಕರಿಗೆ ಸಿಗ್ತಕ್ಕಂಥ ಹಕ್ಕುಗಳು, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸಿಗ್ತಕ್ಕಂಥ ಸ್ವಾತಂತ್ರ್ಯ, ಇದು ಎಲ್ಲ ಒಂದು ಒಂದು ಮೊಟಕುಗೊಳ್ತಾ ಇದೆ. ಭಾಳ ಜನರಿಗೆ ಗೊತ್ತಿಲ್ಲ, ಸ್ವಾತಂತ್ರ್ಯ ಸಿಕ್ಕ ಮೇಲೆ ಮತ್ತು ಸಂವಿಧಾನವನ್ನು ಆಚರಣೆಗೆ ಬಂದ ಮೇಲೆ ನಮ್ಮೆಲ್ಲರಿಗೆ ಒಂದು ವಿಶೇಷವಾದಂಥ ಸ್ಥಾನಮಾನಗಳನ್ನು ಸಿಗ್ತಾ ಇವೆ. ಇಲ್ಲದ್ರೆ ಮೊದಲೇ ಯಾರೂ ಕೇಳ್ತಾ ಇರಲಿಲ್ಲ.